Hi guys, welcome back to Vijaylaxmi Vlogs. So ಇದು ನಮ್ಮ ಗುರುವಾರದ ವ್ಲಾಗು. ಸೊ ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತ ಹೇಳ್ತಾ, ಸೊ ನಾವಿವಾಗ ಮಾರ್ಕೆಟಿಗೆ ಹೋಗೋಣ. ಸೊ ಮಾರ್ಕೆಟಿಗೆ ಹೋಗಬೇಕು, ಯಾಕಂದರೆ ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆ, ಮತ್ತು ನಾನು ರಾಖಿನೂ ತರಬೇಕಾಗಿತ್ತು. ಸೊ ಇವತ್ತು ನನ್ನ ಫ್ರೆಂಡಿಂದು ಮನೆ ಓಪನಿಂಗ್ ಕೂಡ ಇದೆ. ಸೊ ಅದಕ್ಕೂ ಹೋಗಬೇಕು. ಇವತ್ತಿನ ವ್ಲಾಗ್ನಲ್ಲಿ ಏನೇನಾಗತ್ತೆ ಅಂತ ತೋರಿಸೋಣ. ಸೊ ಫಸ್ಟಿಗೆ ಮಾರ್ಕೆಟಿಗೆ ಹೋಗ್ಬಿಟ್ಟು ನಮ್ಮಮ್ಮ ದೇವ್ರ ಸಾಮಾನು ತರಕ್ಕೆ ಹೋಗ್ತಾರೆ. ನಾನು ಫ್ರೆಂಡಿಗೆ ಗಿಫ್ಟ್, ಮನೆ ಓಪನಿಂಗ್ ಗಿಫ್ಟ್ ತೊಗೋಬೇಕು. ಸೊ ಹೋಗೋಣ ಬನ್ನಿ. ಸೊ ಈಗ ನೋಡ್ತಾ ಇದ್ದೀರಲ್ಲ, ಮಾರ್ಕೆಟಿಗೆ ಹೋಗ್ತಾ ಇದ್ವಿ, ಆಟೋನಲ್ಲಿ ಹೋಗ್ತಾ ಇದ್ವಿ ನಾವು. ಸೊ ಮಾರ್ಕೆಟಿಗೆ ಹೋಗಿ ಬಂದುಬಿಟ್ಟು ನನ್ನ ಫ್ರೆಂಡ್ ಮನೆ ಓಪನಿಂಗ್ಗೆ ನಾನು ಈ ರೀತಿ ಔಟ್ಫಿಟ್ ಹಾಕೋತಾ ಇದ್ದೀನಿ. ನಾನು ಬ್ಲ್ಯಾಕ್ ಟಾಪ್, ಹಾಫ್ ಟಾಪ್ ಮತ್ತು ಕುರ್ತಾ, ಲೆಹೆಂಗಾ. ಸೊ ಇದಾದಮೇಲೆ ನೋಡಿ ಅವ್ರ ಮನೆಗೆ ಬಂದ್ವಿ. ಅವ್ರ ಮನೆಗೆ ಬಂದಮೇಲೆ ಈ ರೀತಿ ಇತ್ತು. ಸೊ ಸತ್ಯನಾರಾಯಣ ಪೂಜೆ ಕೂಡ ಮಾಡಿಸಿದ್ರು. ನಂಗೆ ಫುಲ್ ಕಂಪ್ಲೀಟಾಗಿ ಮನೆ ತೋರ್ಸೋಕ್ಕಾಗಿರಲಿಲ್ಲ, ಯಾಕಂತಂದರೆ ಅಲ್ಲಿ ರಶ್ ಇತ್ತು. ಸೊ ಇವಳು ನೋಡಿ ನನ್ನ ಫ್ರೆಂಡು, ಇವಳೇ ನನ್ನ ಚೈಲ್ಡ್ಹುಡ್ ಫ್ರೆಂಡು ಮತ್ತು ಬೆಸ್ಟಿ ಕೂಡ ಹೌದು. ಸೊ ಇವಳ ಮನೆ ಓಪ್ನಿಂಗಿಗೆ ಹೋಗಿದ್ವಿ. ಮೂತಿ ತೋರಿಸೋದೇ ತೋರಿಸ್ತಾನೆ ಇದ್ದಿದ್ದಿಲ್ಲ, ಅವಳು ನಾಚ್ಕೊತಾ ಇದ್ಲು ಸ್ವಲ್ಪ, ಅವಳಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಅದರಲ್ಲಿ. ಸೊ ನಾನು ರಾಖಿ ಪರ್ಚೇಸ್ ಮಾಡಿದ್ದು ಈ ರೀತಿ ಪರ್ಚೇಸ್ ಮಾಡಿದ್ದೆ. ಇದು 5 ರಾಖಿ ನನ್ನ ಮೋಸ್ಟ್ ಫೇವ್ರೇಟ್ ಬ್ರದರ್ಸಿಗೆ, ಎಸ್ಪೆಷಲಿ ಅದು ಫ್ರಂಟ್ ಇದೆ ಅಲ್ವಾ ಎರಡು, ಅದೆರಡಷ್ಟೇ. ಆಮೇಲೆ ಇದು ಬಾಕಿ ನಾರ್ಮಲಿ ಇರೋ ಅಣ್ಣಗಳಿಗೆ ಇದು. ಆ್ಯಂಡ್ ಅದು ಮೋಸ್ಟ್ ಅಂದರೆ ಮೋಸ್ಟ್ ಫೇವ್ರೇಟ್ ಅಣ್ಣಂದ್ರಿಗೆ ಆ ರಾಖಿ. ಇದು ಭಾಳ ಕೆಲಸ ಮಾಡೋರಿಗೆ. ಮತ್ತು ಇದು ವೈರಲ್ ಇದೆ ಅಲ್ವಾ, ಇದು ಗುಂಡ, ಹಾಂ ಇದು ಅದು ಆ ಟೈಪ್ ಇದೆ. ಸೊ ನಾನು ತೆಗಿಯೋಕ್ಕಾಗಲ್ಲ, ನಾನು ರಕ್ಷಾಬಂಧನ ದಿವಸನೇ ತೆಗಿಬೇಕಿದೆ, ತೆಗೆದು ತೋರಿಸ್ಬೇಕಂದ್ರೆ. ಸೊ ಅದು ವೈರಲ್ ಗುಂಡ ಎಂದಿದ್ದರಿಂದ ಅದು ಬಾಲ್ ಇದೆ ಅಲ್ವಾ, ಅದು ವೈರಲ್ ಇದೆ. ಸೊ ಇವಾಗ ಟ್ರೆಂಡಲ್ಲಿರೋದ್ರಿಂದ ಅದನ್ನೇ ತೊಗೊಂಡೆ. ಮತ್ತು ಇದು ಬೆಳ್ಳಿ ಟೈಪ್ ಇತ್ತು ರಾಖಿ, ಇನ್ನೊಂದು ತೊಗೊಂಡೆ.
ಸೊ ಇವಾಗ
ಇದು ನಾವು ತುಪ್ಪ ಮಾಡೋಣ, ಯಾಕಂದರೆ ನಾಳೆ ಹಬ್ಬ ಬೇರೆ ಇದೆ ಅಲ್ವಾ.
ಬೆಣ್ಣೆ.
ಸೊ ಸಾರಿ, ಬೆಣ್ಣೆ ಮಾಡೋಣ. ಬೆಣ್ಣೆ ತೆಗೆದುಬಿಟ್ಟು ಆಮೇಲೆ ತುಪ್ಪ ತೆಗೆಯೋಣ, ಓಕೆನಾ? ಸೊ ಇವಾಗ ಫಸ್ಟು ಕೆನೆ ಇರುತ್ತಲ್ವ, ಕೆನೆನ ಒಂದು ಬೌಲಲ್ಲಿ ಒಂದು ಮಂತು ಸೇವ್ ಮಾಡಿ ಇಟ್ಕೊಂಡಿರಿ. ಆಮೇಲೆ ಒಂದು ಮಿಕ್ಸಿಗೆ ಹಾಕ್ಕೊಳ್ಳಿ. ಮಿಕ್ಸಿಗೆ ಹಾಕ್ಕೊಬಿಟ್ಟು ಅದಕ್ಕೆ ಒಂದು ಹಾಫ್ ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ರುಬ್ಕೊಳ್ಳಿ.
ಕೋಲ್ಡ್
ಆಮೇಲೆ ನಾನು ಎಲ್ಲನೂ ರುಬ್ಕೊಂಡು ರುಬ್ಕೊಂಡು ಇಟ್ಕೊಂಡು ಅದಕ್ಕೆ ಐಸ್ ಕ್ಯೂಬ್ ಹಾಕ್ಕೊಂಡಿದ್ದೀನಿ.
ಕೋಲ್ಡ್ ನೀರು.
ಐಸ್ ಕ್ಯೂಬ್ ಹಾಕ್ಕೊಂಡು ಆಮೇಲೆ ಈ ರೀತಿ ನಿಮಗೆ ಬಿಡಿಸ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಐಸ್ ಕ್ಯೂಬ್ ಆದರೆ ಗಟ್ಟಿ ಆಗುತ್ತೆ, ಇಲ್ಲಾಂದರೆ ಅದು ಮೆತ್ತ ಮೆತ್ತಗೆ ಇದ್ಬಿಡುತ್ತೆ. ಸೊ ಇವಾಗ ಈ ರೀತಿ ಉಂಡೆ ಉಂಡೆ ಮಾಡಿ ಅದನ್ನು ನಾವು ಇನ್ನೊಂದು ಚಲೋ ವಾಟ್ರ್ ಇದ್ದಿದ್ದಿರುತ್ತಲ್ಲ, ಚಲೋ ನೀರಿರುತ್ತಲ್ಲ, ಅದರಲ್ಲಿ ಐಸ್ ಕ್ಯೂಬ್ ಹಾಕ್ಕೊಂಡು ಇದಕ್ಕೆ ಶಿಫ್ಟ್ ಮಾಡ್ಕೋಬೇಕು. ನೋಡಿ, ಅದು ಹಾಲು ಬಿಡುತ್ತೆ. ಮತ್ತು ಇನ್ನೊಮ್ಮೆ ನಾವು ಇದೇ ರೀತಿ ತೊಳ್ಕೊಬೇಕಾಗತ್ತೆ ಬೆಣ್ಣೆನ, ಯಾಕಂದರೆ ತುಂಬ ಅಂದರೆ ಮಜ್ಜಿಗೆ ಇರುತ್ತಲ್ವ, ಅದು ಕೈ ಹುಳಿ ಹುಳಿ ಆಗಿಬಿಡುತ್ತೆ ಇಲ್ಲಾಂದರೆ.
ನೋಡ್ತಾ ಇದ್ದೀರಲ್ವ, ನಾನು ಚುಚ್ತಾ ಇದ್ದೀನಿ, ಚುಚ್ತಾನೆ ಇಲ್ಲ ಅದು, ಯಾಕಂದರೆ ಗಟ್ಟಿ ಇದೆ ಅಲ್ವಾ, ಐಸ್ ಕ್ಯೂಬ್ ಹಾಕಿದ್ದೀವಿ, ಗಟ್ಟಿಯಾಗಿದೆ. ಸೊ ಬನ್ನಿ. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ಎಲ್ಲ ಬೌಲ್ಸ್ನು ನೀಟಾಗಿ ಹೆಂಗೆ ತೊಳ್ಕೊಂಡಿದ್ದೀವಿ, ಮಜ್ಜಿಗೆಯಿಂದ ಸಪ್ರೇಟ್ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ಇದನ್ನು ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಸೊ ಇದು ಉಂಡೆಗಳನ್ನ, ಅಂದರೆ ಇದು ಬೆಣ್ಣೆ ಉಂಡೆಗಳನ್ನ ಇದನ್ನು ಮತ್ತೆ ಒಡ್ಕೋಬೇಕಾಗತ್ತೆ, ಎಲ್ಲನೂ ಮತ್ತೊಮ್ಮೆ ಕ್ಲೀನ್ ಮಾಡಬೇಕಾಗತ್ತೆ, ಡೀಪ್ ಕ್ಲೀನು. ಸೊ ಅದಕ್ಕೆ ನಾವು ಇದನ್ನು ಇನ್ನೊಮ್ಮೆ ಒಡ್ಕೊಂಬಿಡಬೇಕು. ಅದು ಮಜ್ಜಿಗೆ ಸಪ್ರೇಟ್ ಮಾಡಿದ ಮೇಲೆ ಇನ್ನೊಮ್ಮೆ ಒಡ್ಕೋಬೇಕು. ಸೊ ನೋಡ್ತಾ ಇದ್ದೀರಲ್ವ, ಇದನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಮತ್ತೆ ಒಡ್ಕೋತಾ ಇದ್ದೀವಿ. ನೋಡ್ತಾ ಇದ್ದೀರಲ್ವ, ಬೆಣ್ಣೆ ಎಷ್ಟು ಸ್ಮೂತಾಗಿ ಬಂದಿತ್ತೆ. ಇದೊಂದು ಉಂಡೆನ ನಾವು ತೆಗೆದಿಡ್ತೀವಿ, ಯಾಕಂದರೆ ನಮ್ಮ ಮನೆಯಲ್ಲಿ ಬೆಣ್ಣೆ ದೋಸೆ ಇಲ್ಲ ಅಂದರೆ ನಾವು ಚಕ್ಲಿ ಮಾಡಿದಾಗ ನಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನನಗಂತೂ ಬೆಣ್ಣೆ ದೋಸೆ ಮತ್ತು ಚಕ್ಲಿ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ನಮ್ಮಮ್ಮ ನೋಡಿ ಲಾಸ್ಟ್ ಟೈಮ್ ಮಾಡಿದಾಗ ತೆಗೆದಿಟ್ಟಿರೋದು. ಸೊ ಈ ಟೈಮ್ ಮಾಡಿದಾಗೂ ಒಂದೊಂದು ಉಂಡೆ ತೆಗೆದಿಟ್ಟಿರ್ತೀವಿ ಎವ್ರಿ ಮಂತ್ ಮಾಡಿದಾಗ ಒಂದೊಂದು ಸತಿ. ಮತ್ತು ಕ್ಯಾಪ್ ಹಾಕಿಬಿಟ್ಟು ವಾಪಸ್ ನಾನು ಇದನ್ನ ಫ್ರಿಜ್ ಒಳಗಡೆ ಇಟ್ಬಿಡ್ತೀನಿ. ಯಾಕಂತಂದರೆ ಕೋಲ್ಡ್ ಆಗಿಬಿಡಲಿ, ಇಲ್ಲಾಂದರೆ ಮೆತ್ಕಾಗ್ಬಿಡುತ್ತೆ ಅದು ಬೆಣ್ಣೆ. ನಾನು ನಮ್ಮಮ್ಮ ಈ ರೀತಿ ಫ್ರೆಶ್ ಬೆಣ್ಣೆ ಮಾಡಿದಾಗ ಅವಾಗವಾಗ ಸ್ವಲ್ಪ ಮುಖಕ್ಕೆ ಹಚ್ತಿರ್ತೀನಿ, ತುಂಬ ಸ್ಮೂತ್ ಆಗುತ್ತೆ ನಿಮ್ಮ ಮುಖ. ಸೊ ನೀವು ಟ್ರೈ ಮಾಡಿ, ಅಂದರೆ ಒಂದು ದಿವಸ ಮಾಡಿದ್ರೆ ಆಗಲ್ಲ, ಡೈಲಿ ಮಾಡಬೇಕು. ಸೊ ಇವಾಗ ಬೆಣ್ಣೆನ ಕರ್ಗಿಸೋಕೆ ಇಡ್ತಾಯಿದ್ದೀವಿ. ಸೊ ಬೆಣ್ಣೆ ಕರಗಿದ ಮೇಲೆ ಈ ತುಪ್ಪ ಆಗುತ್ತೆ ಅದು. ನಿಮ್ಗೇನಾದರೂ ತುಪ್ಪ ಆದಾಗ ಎಲೆ ತಿನ್ಬೇಕನ್ಸಿದ್ರೆ ಎಲೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬಿಡಿ. ಆಮೇಲೆ ತುಪ್ಪ ಕರಗಬೇಕು ನೀಟಾಗಿ. ನೋಡಿ, ತುಪ್ಪ ಕುದೀತಾ ಇದೆ. ಈ ಕುದೀತಾ ಇರೋ ತುಪ್ಪಕ್ಕೆ ನಾವಿವಾಗ ಲವಂಗ, ಹಳದಿ, ಉಪ್ಪು ಮತ್ತು ಎಲೆ ಎಲ್ಲನೂ ಕೂಡಿಸ್ಬಿಟ್ಟೆ ಹಾಕೊಂಬಿಡೋಣ. ಲವಂಗ ತೊಗೊಂಡಿದ್ದೀವಿ ಒಂದು 4, ಆಮೇಲೆ ಅರಿಶಿನ, ಉಪ್ಪು, ಎಲೆ ಎಲ್ಲನೂ ಆ್ಯಟ್ ಎ ಟೈಮ್ ಹಾಕೊಂಬಿಡಿ. ಆಮೇಲೆ ಈ ಕುದೀತಾ ಇರೋ ತುಪ್ಪಕ್ಕೆ ಇದನ್ನೆಲ್ಲ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇದು ಆ್ಯಡ್ ಮಾಡಿಕೊಂಡು ಎಲೆ ಕೂಡ ಒಗೆದ್ಬಿಡಿ. ಸೊ ಆಮೇಲೆ ಡಕ್ಕನ್ ಮುಚ್ಚಿಬಿಡಿ. ಅದಕ್ಕೆ ಕುದ್ಮೇಲೆ ಈ ರೀತಿ ಇರುತ್ತೆ ನಿಮ್ಮ ತುಪ್ಪ ಮತ್ತು ಎಲೆ. ಸೊ ಎಲೆ ಸ್ವಲ್ಪ ಅದನ್ನೆಲ್ಲ ಸೋಸಿದ ಮೇಲೆ ಕ್ರಿಸ್ಪಿ ಆಗಿತ್ತಲ್ಲ, ಆವಾಗ ತಿನ್ನಿ. ಸೊ ನಾವು ವರಮಹಾಲಕ್ಷ್ಮಿ ಹಬ್ಬ ನಾಳೆ ಇರೋದ್ರಿಂದ ಸಾರಿ ಇವತ್ತೇ ರೆಡಿ ಮಾಡಿ ಇಟ್ಕೋಬೇಕು. ಮಾರ್ಕೆಟ್ಗೆ ಹೋಗಿದ್ವಿ, ಆ ಕೊಡೋಕ್ಕೆ ಸೀರೆ ಉಡಿಸ್ಬೇಕು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತನ್ನ ಮರಿಬೇಡಿ. Till then tata, bye bye. ವರಮಹಾಲಕ್ಷ್ಮಿದ ಹಾರ್ದಿಕ ಶುಭಾಶಯಗಳು. ಸಿಗುವ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.